ನಿಮ್ಮ News With ನನ್ನ Voice ಚಾನೆಲ್ನ ಸ್ನೇಹಿತೆ. ಸ್ನೇಹಿತರೆ, ಇಂದಿನ ಲೈವ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ ಫ್ರೆಂಡ್ಸ್. ಇಂದು ನಾವು ಚರ್ಚೆ ಮಾಡೋದು ಎಲ್ರಿಗೂ ತುಂಬ ಹತ್ತಿರದ ವಿಷಯ, ಗೃಹಲಕ್ಷ್ಮಿ 21ನೇ ಕಂತಿನ ಬಿಡುಗಡೆ ಬಗ್ಗೆ. ಇತ್ತೀಚೆಗೆ ಗೃಹಲಕ್ಷ್ಮಿ 21ನೇ ಕಂತು ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಬಿಡುಗಡೆ ಆಗಿತ್ತು. ಆದರೆ ಅದು ಎಲ್ಲ ಜಿಲ್ಲೆಯವರಿಗೂ ಬಿಡುಗಡೆ ಆಗಿಲ್ಲ, ಕೇವಲ ಕೆಲವರಿಗೆ ಮಾತ್ರ ಬಿಡುಗಡೆ ಆಗಿದೆ. ಹಾಗಾಗಿ ಇಂದಿನ ಲೈವ್ನಲ್ಲಿ ಎಷ್ಟು ಜನ ಜಾಯ್ನ್ ಆಗ್ತೀರಾ, ಜಾಯ್ನ್ ಆಗಿ. ದಯವಿಟ್ಟು ನಿಮ್ಗೆ ಯಾರಿಗೆ ಬಿಡುಗಡೆ ಆಗಿದೆ, ಯಾವ ಜಿಲ್ಲೆಗೆ ಬಿಡುಗಡೆ ಆಗಿದೆ ಅನ್ನೋದನ್ನ ದಯವಿಟ್ಟು ಲೈವ್ನಲ್ಲಿ ಚರ್ಚಿಸೋಣ. ಯಾಕಂದರೆ ಸರ್ಕಾರ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದೆ ಎಂಬ ಯಾವುದೇ ರೀತಿಯಾದ ಅಧಿಕೃತ ಮಾಹಿತಿನ ಒದಗಿಸಿಲ್ಲ, ಇನ್ನು ಅಧಿಕೃತ ಪಟ್ಟಿ ಕೂಡ ಬಂದಿಲ್ಲ. ದಯವಿಟ್ಟು ನನ್ನಂತಹ ಹೊಸ ಯೂಟ್ಯೂಬ್ ಚಾನಲ್ಸ್ಗಳಿಗೆ ಸಪೋರ್ಟ್ ಮಾಡಿ. ನಾನು ಕೂಡ ಹಲವು ಮಾಹಿತಿಗಳನ್ನ, ಸುಳ್ಳು ಫೇಕ್ ವಿಷಯಗಳನ್ನ ಯಾವುದೇ ರೀತಿಯಾಗಿ ಹೇಳೋದಿಲ್ಲ. ಗೃಹಲಕ್ಷ್ಮಿ 21ನೇ ಕಂತಿನ ಬಿಡುಗಡೆಯ ಬಗ್ಗೆ ನಮ್ಮ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಹಣ ಬಂದಿದೆ, ಆದರೆ ಕೆಲವು ಜಿಲ್ಲೆಗಳಲ್ಲಿ ಇನ್ನೂ ಬಂದಿಲ್ಲ. ಈ ಲೈವ್ನಲ್ಲಿ ನಾವೆಲ್ಲರೂ ಸೇರಿ ಮಾಹಿತಿ ಹಂಚ್ಕೊಳ್ಳೋಣ, ನಿಜ ಏನು ಅನ್ನೋದನ್ನ ಸ್ಪಷ್ಟಪಡಿಸೋಣ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಹಾಗೂ ಬೆಂಗಳೂರು ಸುತ್ತಮುತ್ತಲಿನಲ್ಲಿರುವ ಪ್ರದೇಶದ ಜನರಿಗೆ ಈಗಾಗಲೇ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಹಲವು ಜಿಲ್ಲೆಗಳು ಕೂಡ ಇದ್ದಾವೆ. ಪಾಪ ಆ ಜಿಲ್ಲೆಯವರಿಗೆ ಯಾಕೆ ಈ ರೀತಿ ಮೋಸ ಮಾಡ್ತಿದ್ದಾರೆ? ಕೆಲವರಿಗೆ ಬೇಗ ರಿಲೀಸ್ ಮಾಡ್ತಾರೆ, ಇನ್ನು ಕೆಲವರಿಗೆ ಪ್ರೋಸೆಸ್ ಮಾಡೋದ್ರಲ್ಲಿ ತುಂಬ ನಿಧಾನಗತಿಯಲ್ಲಿ ಮಾಡ್ತಾರೆ. ದಯವಿಟ್ಟು ಯಾರೋ ಒಬ್ಬರು ಜಾಯ್ನ್ ಆಗಿದ್ದೀರಾ, ಸಪೋರ್ಟ್ ಮಾಡಿ. ನೀವು ಯಾವ ಜಿಲ್ಲೆಯವರು ಕಮೆಂಟ್ ಮಾಡಿ. ನಿಮಗೆ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಬಂದಿದೆಯಾ ದಯವಿಟ್ಟು ತಿಳಿಸಿ. ಇದು ನಂದೊಂದು ಹೊಸ ಪ್ರಯತ್ನ, ಮೊದಲನೇ ಪ್ರಯತ್ನ. ಲೈವ್ ಮಾಡಿ ನೇರವಾಗಿ ಜನಗಳ ಜೊತೆ ಮಾತನಾಡೋಣ. ಯಾವ್ಯಾವ ಜಿಲ್ಲೆಯವರಿಗೆ ಸಿಕ್ಕಿದೆ, ಯಾವ್ಯಾವ ಜಿಲ್ಲೆಯವರಿಗೆ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿನ ಹಲವು ಜನರಿಗೆ ನೀಡೋಣ ಎಂಬ ಉದ್ದೇಶದಿಂದ ಈ ಲೈವ್ನ ಮಾಡ್ತಾ ಇದ್ದೀನಿ. ಯಾರ್ಯಾರು ಜಾಯ್ನ್ ಆಗಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಯಾವ ಜಿಲ್ಲೆಯವರು?
ಕೇವಲ ಬೆರಳೆಣಿಕೆಯಷ್ಟು ಜನ ಅಷ್ಟೇ ಜಾಯ್ನ್ ಆಗಿದ್ದೀರಾ, ಅಷ್ಟೇ ಸಾಕು, ನನಗೆ ಅದರಲ್ಲೇ ತೃಪ್ತಿ ಇದೆ. ಯಾಕಂದರೆ ಇದನ್ನು ಹೊಸ ಪ್ರಯತ್ನ, ಪ್ರಾರಂಭದಲ್ಲೇ ಯಾರಿಗೂ ಕೂಡ ಯಶಸ್ಸು ಸಿಗಲ್ಲ. ಆದರೂ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು 4 ಜನ ಜಾಯ್ನ್ ಆಗಿದ್ದೀರಾ, ನಿಮ್ಮ ಜಿಲ್ಲೆ ಯಾವುದು, ನಿಮಗೆ 21ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ತಿಳಿಸಿ ಫ್ರೆಂಡ್ಸ್. ಇದರಿಂದ ಹಲವು ಜನಗಳಿಗೆ ಸಹಾಯ ಆಗತ್ತೆ. ದಯವಿಟ್ಟು ಕಮೆಂಟ್ ಮಾಡಿ. ತುಂಬ thanks Subhash ದೊಡ್ಡಮನಿಯವರೇ, hi, thank you for your support. ಯಾಕಂದರೆ ಇದು ನನ್ನ ಫಸ್ಟ್ ಲೈವ್. ನಾನು ಒಬ್ಬ ಸಾಮಾನ್ಯ ಗೃಹಿಣಿಯಾಗಿ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯ್ತಿದ್ದೆ. ಕೊನೆಗೆ ನನಗೆ ಗೃಹಲಕ್ಷ್ಮಿ ಹಣ ಸಿಕ್ಕದೇ ಇದ್ದವಾಗ ನಾನೇ ಒಂದು ಯೂಟ್ಯೂಬ್ ಮಾಡೋಣ, ಅದರಿಂದ ಮಾಹಿತಿ ಕಲೆ ಹಾಕಿ ನನ್ನಂತಹ ಗೃಹಿಣಿಯರಿಗೆ ತಿಳಿಸೋಣ ಅಂತೇಳಿ ಲೈವ್ಗೆ ಬಂದಿದ್ದೀನಿ. ತುಂಬ thanks. Subhash ದೊಡ್ಡಮನಿಯವರು ಜಾಯ್ನ್ ಆಗಿದ್ದಾರೆ. ನಮಸ್ತೆ Mallayya Kundagol, hi, thank you for your help, thank you for your support. This is my first live, ಅದಕ್ಕೆ ನನಗೆ ತುಂಬ ನರ್ವಸ್ ಕೂಡ ಆಗ್ತಿದೆ. ಆದರೆ ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಮುನ್ನುಗ್ತೀನಿ ಎಂಬ ಆತ್ಮವಿಶ್ವಾಸ ಬರ್ತಿದೆ. ಹಾಯ್, ನೀವು ಯಾವ ಜಿಲ್ಲೆಯವರು? ನಿಮಗೆ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ? ರಾಯಲ್ ಗೌಡ, ತುಂಬ ಧನ್ಯವಾದಗಳು. ಹಾಯ್, ತುಂಬ ಸಂತೋಷ ಆಗ್ತಿದೆ. ಯಾಕಂದರೆ ನಾನು ಲೈವ್ ಶುರು ಮಾಡಿದಾಗ ಒಬ್ಬರು ಕೂಡ ಇರಲಿಲ್ಲ. ಈಗ ಅಟ್ಲೀಸ್ಟ್ ನೀವಾದರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ತುಂಬ ಧನ್ಯವಾದಗಳು. ನಿಮ್ಗೆ 21ನೇ ಕಂತಿನ ಗೃಹಲಕ್ಷ್ಮಿ ಹಣ ಬಂದಿದೆಯಾ? Ambanna, thank you so much, thank you. ನಾನು ಕೂಡ ನಿಮಗೆ ಒಬ್ಬ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯುತ್ತಿದ್ದಂತಹ ಸಾಮಾನ್ಯ ವರ್ಗದ ಮಹಿಳೆ. ನಮ್ಮ ಬೆಂಗಳೂರು ಸುತ್ತಮುತ್ತಲಿರುವ ಜಿಲ್ಲೆಗಳಿಗೆ ಬಂದಿದೆ. ಗುಲ್ಬರ್ಗಾ ಜಿಲ್ಲೆಗಳಿಗೆ, ಗುಲ್ಬರ್ಗಾ, ಮಂಡ್ಯ ಜಿಲ್ಲೆಗೆ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಬಂದಿದೆ. ಆದರೆ ಇನ್ನು ಉಳಿದ ಹಲವು ಜಿಲ್ಲೆಗಳಿಗೆ ಇನ್ನೂ ಬಂದಿಲ್ಲ. Thank you sir, Virupaksha sir, thank you. ನಿಮ್ಮದು 21ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ? Thank you so much. ನಮ್ಮಲ್ಲಿ ಅನೇಕ ಜನರು ಈಗ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ನಿರೀಕ್ಷೆಯಲ್ಲಿ ಇದ್ದಾರೆ. ನನಗೆ ದೊರೆತಿರುವ ಮಾಹಿತಿ ಪ್ರಕಾರ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಉಡುಪಿ ಮತ್ತು ಗುಲ್ಬರ್ಗ ಹಾಗೂ ಮಂಡ್ಯ ಜಿಲ್ಲೆಯ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈಗಾಗಲೇ ಗೃಹಲಕ್ಷ್ಮಿ ಹಣ ದೊರೆತಿದೆ. Thank you. ಹೌದು, ಇದು ಮೊದಲನೇ ಸಲ ಲೈವ್ ಬಂದಿರೋದು, ಹಾಗಾಗಿ ಖಂಡಿತವಾಗ್ಲೂ ನರ್ವಸ್ಸು ಇರುತ್ತೆ, ಹ್ಯಾಪಿನೂ ಇರುತ್ತೆ. Thank you smile.
ಈ ವಿಷಯ ನಿಮಗೆ ಖಚಿತವಾಗಿದೆಯಾ? ನಿಮಗೆ ಈಗಾಗಲೇ ಬಂದಿದೆಯಾ? ದಯವಿಟ್ಟು ಕಮೆಂಟ್ ಮಾಡಿ. ಗೃಹಲಕ್ಷ್ಮಿ ಹಣದ ಬಗ್ಗೆ ಕಮೆಂಟ್ ಮಾಡಿ. 21 ದಿನಕ್ಕಂತ ಹಣ ಬಿಡುಗಡೆ ಆಗಿದೆಯಾ? ನಿಮಗೆ ಸಿಕ್ಕಿದೆಯಾ? ನೀವು ಯಾವ ಜಿಲ್ಲೆಯವರು? ನಿಮ್ಮ ಜಿಲ್ಲೆ ಯಾವುದು ಅಂತೇಳಿ ಕಮೆಂಟ್ನಲ್ಲಿ ಬರೆದು ಹೇಳಿ. ಸ್ನೇಹಿತರೆ, ನೀವು ಯಾವ ಜಿಲ್ಲೆಯಿಂದ ಲೈವ್ ನೋಡ್ತಿದ್ದೀರೋ ಕಮೆಂಟ್ನಲ್ಲಿ ಬರೆದು ತಿಳಿಸಿ. ಹಣ ಬಂದಿದೆಯಾ ಇಲ್ವಾ, ಇನ್ನೂ ಬರಬೇಕಾಗಿದೆಯಾ ಎಂದು. ನಾವು ಒಬ್ಬರಿಗೊಬ್ಬರು ಮಾಹಿತಿ ಹಂಚಿಕೊಂಡ್ರೆ ಯಾವ ಜಿಲ್ಲೆಗಳಲ್ಲಿ ಬಂದಿದೆ, ಯಾವ ಜಿಲ್ಲೆಗಳಲ್ಲಿ ಬಂದಿಲ್ಲ ಅನ್ನೋದು ಸ್ಪಷ್ಟವಾಗುತ್ತದೆ. ನಮಸ್ತೆ ಸ್ಮೈಲ್ ಅವರೇ, ನಾವು ಕೂಡ ಬೆಂಗಳೂರಿನವರೇ. ಹೊಸದಾಗಿ ಲೈವ್ ಸೇರಿರೋರಿಗೆ ನಮಸ್ಕಾರ. ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಈಗಾಗಲೇ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಹಣ ಬಂದಿದೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಉಡುಪಿ, ಗುಲ್ಬರ್ಗ ಹಾಗೂ ಮಂಡ್ಯ. ಸ್ಮೈಲ್ ಅವರೇ, ನೀವು ಗೃಹಲಕ್ಷ್ಮಿ ಫಲಾನುಭವಿಗಳ? ನಿಮಗೆ ಬಂದಿದೆಯಾ ಗೃಹಲಕ್ಷ್ಮಿ 21ನೇ ಕಂತಿನ ಹಣ? ಈಗ ಯಾರು 21 ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, ನಿಮ್ಮೆಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಂದು ನಾವು ಚರ್ಚೆ ಮಾಡ್ತಿರುವ ವಿಷಯ ಎಲ್ರಿಗೂ ತುಂಬ ಹತ್ತಿರವಾದ ವಿಷಯ, ಗೃಹಲಕ್ಷ್ಮಿ 21ನೇ ಕಂತಿನ ಬಿಡುಗಡೆ ಬಗ್ಗೆ. ನಮ್ಮ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಹಣ ಬಂದಿದೆ, ಆದರೆ ಕೆಲವು ಜಿಲ್ಲೆಗಳಲ್ಲಿ ಇನ್ನೂ ಬಂದಿಲ್ಲ. ಈ ಲೈವ್ನಲ್ಲಿ ನಾವೆಲ್ಲರೂ ಸೇರಿ ಮಾಹಿತಿ ಹಂಚಿಕೊಳ್ಳೋಣ, ನಿಜ ಏನು ಅನ್ನೋದನ್ನು ಸ್ಪಷ್ಟಪಡಿಸೋಣ. Thank you, thank you Smile ಅವರೇ. ನೀವು ಯಾವ ಜಿಲ್ಲೆಯಿಂದ ಲೈವ್ ನೋಡುತ್ತಿದ್ದೀರಾ ಕಮೆಂಟ್ನಲ್ಲಿ ಬರೆದು ತಿಳಿಸಿ ಪ್ಲೀಸ್. ಬಹಳ ಜನರ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ಹಣ ಬಂದಿಲ್ಲ ಅಂದರೆ ಯಾವಾಗ ಬರುತ್ತದೆ? ಸರ್ಕಾರದ ಪ್ರಕಾರ ಹಣವನ್ನು ಹಂತ ಹಂತವಾಗಿ ಬಿಡುಗಡೆ ಮಾಡುತ್ತಾರೆ. ಆದರೆ ನಾವೇನು ಊಹಾಪೋಹಗಳಲ್ಲಿ ಬಾರದಾಗೆ ನಿಜವಾದ ಮಾಹಿತಿ ಹಂಚಿಕೊಳ್ಳೋಣ. ಫ್ರೆಂಡ್ಸ್, ಈ ವಿಷಯ ಎಲ್ರಿಗೂ ತಿಳಿಬೇಕಾಗಿದೆ. ದಯವಿಟ್ಟು ಹೇಳಿ, ಗೃಹಲಕ್ಷ್ಮಿ 21ನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಿದ್ದೀರಾ? ನಿಮ್ಮ ಜಿಲ್ಲೆಗಳಿಗೆ ಬಂದಿದೆಯಾ? Thank you, thank you all. It's no problem. First ವಿಡಿಯೋಗೆ ಎಷ್ಟು ಜನ, 10 ಜನ, 12 ಜನ ಕೂಡ ಜಾಯ್ನ್ ಆಗಿದ್ದೀರಾ.
ವಿಷಯ ಬದಲಾಯಿಸೋದಕ್ಕಾಗಲ್ಲ, ಇದು ಗೃಹಲಕ್ಷ್ಮಿ 21ನೇ ಕಂತಿನ ಹಣ. ಯಾಕಂದರೆ ನಾನು ಮಾಡ್ತಾ ಇರೋ ವಿಡಿಯೋ ಸರ್ಕಾರಿ ಯೋಜನೆಗಳ ಬಗ್ಗೆ. Thank you. ಬೆಳಗಾವಿಗೆ ಇನ್ನೂ ಬಂದಿಲ್ಲ, ಇದು ಪ್ರಕ್ರಿಯೆ ನಡೆಯುತ್ತಿದೆ ಎಂಬ ಮಾಹಿತಿ ಬಂದಿದೆ. ದಯವಿಟ್ಟು ಬೆಳಗಾವಿ ಜಿಲ್ಲೆಗೂ ಕೂಡ ಬಂದಿದೆ. ತುಂಬ thanks for your response. ಸರ್ಕಾರಿ ಯೋಜನೆಗಳ ಬಗ್ಗೆ ಹೇಳ್ತಾ ಇದ್ದೀನಿ ಸ್ಮೈಲ್ ಅವರೇ, ಹಾಗಾಗಿ ನಾನು ಗೃಹಲಕ್ಷ್ಮಿ ಹಣದ ಬಗ್ಗೆನೇ ಮಾತನಾಡಬೇಕು. ಇದು ನನ್ನ ಮೊದಲನೇ ಲೈವ್ ಆಗಿರೋದ್ರಿಂದ ಪ್ರತಿಕ್ರಿಯೆ ಕಡಿಮೆ ಇದೆ. It's okay, weight ಮಾಡೋಣ. ಯಾಕೆಂದರೆ ನಮ್ಮಂತಹ ಸಾಮಾನ್ಯ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಎಷ್ಟು ಇಂಪಾರ್ಟೆಂಟ್, ಅದಕ್ಕೋಸ್ಕರ ನಾವು ಎಷ್ಟು ದಿವಸದಿಂದ ಕಾಯ್ತಿರ್ತೀವಿ ನಮ್ಮ ಮನೆಯ ಖರ್ಚಿಗಾಗಿ, ಮಕ್ಕಳ ಓದಿಗಾಗಿ. ಗೃಹಲಕ್ಷ್ಮಿ ಹಣ, ಸರ್ಕಾರ ನೀಡುವ 2000 ಹಣ ಬಹಳ ಸಹಕಾರಿಯಾಗಿರುತ್ತದೆ. ಆದರೆ ಬೆಂಗಳೂರು ಸುತ್ತಮುತ್ತ ಇರುವ ಜಿಲ್ಲೆಗಳಿಗೆ ಮಾತ್ರ ಬಂದು ಉಳಿದ ಜಿಲ್ಲೆಗಳಿಗೆ ಇನ್ನೂ ಬಂದಿಲ್ಲದಿದ್ದರಿಂದ ಹಲವು ಮಹಿಳೆಯರು ನಿರಾಶರಾಗಿದ್ದಾರೆ. ಹಾಗಾಗಿ ಲೈವ್ನಲ್ಲಿ ಎಷ್ಟು ಜನಕ್ಕೆ ಬಂದಿದೆ, ಯಾರ್ಯಾರಿಗೆ ದೊರೆತಿದೆ, ಇನ್ನೂ ಯಾರಿಗೆ ಸಿಕ್ಕಿಲ್ಲ ಅನ್ನೋದನ್ನ ಚರ್ಚೆ ಮಾಡಿದ್ರೆ ಉಪಯೋಗ ಆಗುತ್ತೆ ಅಂತೇಳಿ ಈ ಲೈವ್ನಲ್ಲಿ ಬಂದಿದ್ದೀನಿ. Thank you smile ಅವರು ಸಪೋರ್ಟ್ ಮಾಡಿದ್ದೀರಾ. 21ನೇ ಕಂತು ಬಂದಿದೆ ಎಂದು ಉಳಿದ ಜಿಲ್ಲೆಯವರು ಇನ್ನೂ ಹಣ ಕ್ರೆಡಿಟ್ ಆಗಿಲ್ಲ. ಇದರ ಹಿಂದೆ ಹಲವಾರು ಕಾರಣಗಳಿವೆ. ಸರ್ಕಾರದ ಫಂಡ್ ಬಿಡುಗಡೆ ಮಾಡಲು ಸಾಕಷ್ಟು ಸಮಯ ತೆಗೆದುಕೊಳ್ತಿದೆ ಹಾಗೂ ತಾಂತ್ರಿಕ ದೋಷಗಳು ಕೂಡ ಇವೆ ಎಂದು ಹೇಳುತ್ತಿದ್ದಾರೆ. ಈ ತಡಕ್ಕೆ ಮುಖ್ಯ ಕಾರಣವೇನೆಂದರೆ bank process fund allocation problems ಇರುತ್ತದೆ. ಹಿಂದಿನ ಬಾರಿ ಕೂಡ ಕೆಲವು ಜಿಲ್ಲೆಗಳಿಗೆ ಮೊದಲು ಬಂದಿದೆ, ಉಳಿದವರಿಗೆ ಒಂದೆರಡು ದಿನ ತಡವಾಯಿತು. ಅದರಂತೆ ಈ ಬಾರಿಯೂ ಕೂಡ ಎಲ್ಲ ಜಿಲ್ಲೆಯವರಿಗೂ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಬರುತ್ತದೆ. ಎಷ್ಟೋ ಜನ ತುಂಬ ಭಯ ಆಗ್ತಾಯಿತ್ತು, ಅಯ್ಯೋ ಎಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸ್ಬಿಡುತ್ತೋ ಸರ್ಕಾರ ಅಂತ. ಅಂತೂ ಇಂತೂ ವರಮಹಾಲಕ್ಷ್ಮಿ ಹಬ್ಬದಿಂದು ಲಕ್ಷ್ಮಿ ಹೆಬ್ಬಾಳ್ಕರ್ರವರ ಕೃಪಾಕಟಾಕ್ಷದಿಂದ ನಮಗೆಲ್ರಿಗೂ ದುಡ್ಡು ಬಂತು. ಆದರೆ ನಮ್ಮಂತೆಯೇ ಎಲ್ಲ ಸ್ನೇಹಿತರಿಗೂ ದುಡ್ಡು ಬಂದಿದೆಯಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಈ ಲೈವ್ನ ಮಾಡ್ತಾಯಿದ್ದೀನಿ. ದಯವಿಟ್ಟು ಲೈವಲ್ಲಿ ಕಮೆಂಟ್ ಮಾಡಿ, ನಿಮಗೆ ಬಂದಿದೆಯಾ ಇಲ್ವಾ ಅನ್ನೋದನ್ನ ಸ್ಪಷ್ಟಪಡಿಸಿ. ಇದರಿಂದ ಹಲವು ಮಹಿಳೆಯರಿಗೂ ಕೂಡ ಪ್ರಯೋಜನವಾಗಬಹುದು. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಹೊಸ ಟಾಪಿಕ್ ಬಗ್ಗೆ ಮುಂದಿನ ಲೈವ್ನಲ್ಲಿ ಸಿಗೋಣ. ಧನ್ಯವಾದಗಳು.